ಆದ್ರಿಂದ ಇವ್ರಿಗೆ ಟಿಕೆಟ್ ಕೊಟ್ಟಿರೋದ್ರಿಂದ ಅನುಮಾನ ಇದೆ ಅಂದ್ರು. ನಾನು ಹೇಳಿದೆ ತಪ್ಪದು. ಒಬ್ಬ ಬಡವ, ಒಬ್ಬ ಮಧ್ಯಮ ವರ್ಗದ ವ್ಯಕ್ತಿ, ಒಬ್ಬ ಹಿಂದೆ ಮುಂದೆ ರಾಜಕೀಯ ಇಲ್ಲದಂತ ವ್ಯಕ್ತಿ ಇವತ್ತು ಗೆದ್ದು ಬರ್ಬೇಕು. ಅದು ನಿಮ್ಮ ಹಿರಿಮೆ. ನೀವು ಅಂತವ್ರನ್ನ ಗೆಲ್ಲಿಸ್ಬೇಕು. ನಮಗೆ ರಾಜರ ಮನೆತನ ಬೇಕಾಗಿಲ್ಲ, ಶ್ರೀಮಂತರೇ ಬರ್ಬೇಕು ಅನ್ನೋದಾದ್ರೆ ಸ್ವಾತಂತ್ರ್ಯ ಯಾಕೆ ಬರ್ಬೇಕಾಗಿತ್ತು? ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಯಾಕೆ ಸಂವಿಧಾನ ತರಬೇಕಾಗಿತ್ತು? ಆ ಸಂವಿಧಾನದ ನೆರಳಿನಲ್ಲಿ ಇವತ್ತು ಅವ್ರು ನಿಂತಿದ್ದಾರೆ. ನನ್ನಂತ ಒಬ್ಬ ಟ್ರೈಬಲ್ ಮಹಿಳೆ, ನಾನು ಕೂಡ, ಅವರು ಕೂಡ, ನಾವೆಲ್ಲ ಬರೋದಕ್ಕೆ ಈ ಸಂವಿಧಾನ ಕಾರಣ ಆಗಿದೆ. ಒಂದ್ ವೇಳೆ ನೀವು ಅಪ್ಪಿ ತಪ್ಪಿ ಏನಾದ್ರೂ BJPಗೆ ವೋಟ್ ಮಾಡಿದ್ದೆ ಆದ್ರೆ ಮತ್ತೆ ಹಿಂದೆ 100 ವರ್ಷ ಹಿಂದೆ ಹೋಗ್ತೀವಿ. ನಮ್ಮ ಕೊರಳಿಗೆ ಮಡಕೆ ಬರ್ತದೆ, ನಮ್ಮ ಕಿವಿಗೆ ಕಾದಸೀಸ ಸುರಿತಾರೆ ಕಲಿಬಾರ್ದು ಅನ್ನೋದಕ್ಕೆ. ಅಂಥ ಕಾಲ ದಾಟಿ ನಾವು ಇವತ್ತು ಇಂಥ ಒಂದು ಒಳ್ಳೆಯ ಕಾಲಕ್ಕೆ ಬಂದಿದ್ದೀವಿ. ಇದೆಲ್ಲ ಬಾಬಾ ಸಾಹೇಬ್ ಅವರ ಕೃಪೆ. ಆದ್ರಿಂದ ಎಲ್ರಿಗೂ, ಬರೇ ದಲಿತರಿಗೆ ಅಂತಲ್ಲ, ಪ್ರತಿಯೊಬ್ಬರಿಗೂ, ಪ್ರತಿಯೊಬ್ಬ ಭಾರತದ ಪ್ರಜೆನೂ ಕೂಡ ಇವತ್ತು ನಾವು ಬಹಳ ಸಂತೋಷದಿಂದ ಇದ್ದೀವಿ. ನಾವು ಈ ಕಾಲವನ್ನು ಉಳಿಸ್ಕೋಬೇಕನ್ನೋದಾದ್ರೆ ನೀವು ಇವರನ್ನ ಕಾಂಗ್ರೆಸ್ ಅನ್ನ ಗೆತ್ತರ್ಬೇಕು, ಗೌತಮ್ ಅವ್ರನ್ನ ಗೆತ್ತರಿಸ್ಬೇಕು. ನಾವೆಲ್ಲರೂ ಕೂಡ ಒಳ್ಳೆಯ ರೀತಿಯಲ್ಲಿ ಬದುಕೋದಕ್ಕೆ ಸಾಧ್ಯ ಆಗತ್ತೆ ಅನ್ನೋ ಮಾತನ್ನು ಹೇಳ್ತಾ ನಾನು ಅವ್ರನ್ನ ಹುಡುಕೊಂಬಂದೆ. ಇಲ್ಲಿ ನಿಮ್ಗೆ ಇನ್ನೂ ಮಾತಾಡೋರು ಇದ್ದಾರೆ, ದಯವಿಟ್ಟು ಇನ್ನೂ ಯಾವಾಗಾರು ನಾವು ಈ ಕಡೆ ಬರ್ತೀವಿ, ಅವ್ರನ್ನ ಕಾಯಲ್ಲ, ನೀವು ಕಾಯಬಾರ್ದು. ಗೌತಮ್ ಅವರಿಗೋಸ್ಕರ ನೀವು ಎಲ್ಲದರಲ್ಲಿ ಕೆಲಸ ಮಾಡ್ಬೇಕು. ಇವ್ರಿಗೆ ವೋಟ್ ಕೊಡಿ, ಗೆಲ್ಸಿ ಅಂತ ಹೇಳ್ಬೇಕು, ಅದು ನಮ್ಮ ಕರ್ತವ್ಯ. ಯಾಕೆಂದ್ರೆ ನಮ್ಮ ತಲೆ ಮೇಲೆ ನಾವೇ ಕಲ್ಲು ಹಾಕೊಳ್ಳುವಂತ ಕೆಲಸ ಆಗತ್ತೆ ಬಿಜೆಪಿ. ನನ್ನ ತಾಯಿಂದ್ರೆ ಗಮನಿಸಿ, ಬರೇ 2000 ರೂಪಾಯಿ ಕೊಡ್ತಿದ್ದಾರೆ ಕಾಂಗ್ರೆಸ್ನವರು, ಹೆಣ್ಮಕ್ಳಿಗೆ ಫ್ರೀ ಮಾಡಿದ್ದಾರೆ ಅನ್ನೋದಕ್ಕಷ್ಟೇ ಅಲ್ಲ, ಮುಂದಿನ ದಿನಗಳು ಒಳ್ಳೆವಾಗ್ಬೇಕು, ನಾವೆಲ್ಲರೂ ಕೂಡ ನೆಮ್ಮದಿಯ ಜೀವನ ಮಾಡ್ಬೇಕು, ಜಾತೀಯತೆ ಈ ಅನಿಷ್ಟ ತೊಲಗಬೇಕು ಅನ್ನೋದಾದ್ರೆ ನಾವೆಲ್ಲರೂ ಕೂಡ ಕಾಂಗ್ರೆಸ್ ಅನ್ನ ಈ ಸಾರಿ ಗೆಲ್ಲಿಸ್ತರ್ಬೇಕು. ಅದು ಗೌತಮ್ನಂಥ ಯುವ ಶಕ್ತಿ, ಅವರನ್ನ ನಾವು ಗೆಲ್ಲಿಸ್ತರ್ಬೇಕು ಅನ್ನೋ ಮಾತನ್ನು ಹೇಳಿ ಅವಕಾಶ ಕೊಟ್ಟಿದ್ದಕ್ಕಾಗಿ ನಿಮ್ಗೆಲ್ರಿಗೂ ನಮಸ್ಕಾರ ತಿಳಿಸ್ತೇನೆ. ನಮಸ್ಕಾರ.
ಈಗ ನಮ್ಮ.